ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನೀವೇನಾದರೂ ಕಟಕ ರಾಶಿಯವರಿಗೆ ತುಂಬ ಒಂದು ಹತ್ತಿರ ಆಗಬೇಕಾದ್ರೆ ಅಥವಾ ಕಟಕ ರಾಶಿಯವರ ಜೊತೆ ತುಂಬ ಒಂದು ಆಪ್ತತೆ ಹೊಂದಿರಬೇಕಾದ್ರೆ ಅಥವಾ ಕಟಕ ರಾಶಿಯವರಿಗೆ ತುಂಬ ಅವರ ಹೃದಯಕ್ಕೆ ಹತ್ತಿರ ಆಗಬೇಕಾದ್ರೆ ಈ ವಿಷಯಗಳನ್ನೆಲ್ಲ ನೀವು ಗಮನಿಸಬೇಕಾಗ್ತದೆ. ಇಲ್ಲಿ ಮೊದಲನೇ ಪಾಯಿಂಟ್ ಅಂತ ಹೇಳಿದರೆ, ಇವರು ತುಂಬ ಒಂದು ಸರಳ ಸೌಮ್ಯ ಸ್ವಭಾವವನ್ನು ಹೊಂದಿರ್ತಾರೆ ಇವರು. ಯಾಕಂದರೆ ತುಂಬ ಒಂದು ಸರಳ ಸೌಜನ್ಯ ಸೌಮ್ಯ ಸ್ವಭಾವ ಹೊಂದಿರೋ ಕಾರಣ ಜನರು ಇವರ ಮಾನಸಿಕ ಶೋಷಣೆ ಮಾಡೋದು ಜಾಸ್ತಿ. ಅಂದರೆ ಜನರು ಇವರಿಗೆ ಮೋಸ ಮಾಡೋದು ಮತ್ತು ಮಾನಸಿಕ ಶೋಷಣೆ ಮಾಡೋದು ಹೆಚ್ಚಾಗಿರ್ತದೆ. ಈ ಕಾರಣ ಇವರು ಈ ಥರ ಕಟಕ ರಾಶಿಯವರು ಈ ಥರ ಒಂದು ಫೀಲಿಂಗ್ಸು ಅನುಭವಿಸೋದ್ರಿಂದ, ಅಂದರೆ ಎಲ್ಲರೂ ತಮಗೆ ಮೋಸ ಮಾಡೋದು ಮತ್ತು ಮಾನಸಿಕ ಶೋಷಣೆ ಹೊಂದಿರೋ ಕಾರಣ ಇವರು ಮೊದಲಿಂದನೂ ಕೂಡ ಒಂದು ಒಂಥರ ಇವರು ಸುರಕ್ಷಾ ಕವಚ ಇದೆಯಲ್ಲ, ಅಂದರೆ ತಮ್ಮ ಸುತ್ತಮುತ್ತ ಒಂದು ಸುರಕ್ಷಾ ಭಾವನೆ ಇಟ್ಕೊಂಡೇ ಬೆಳೆದಿರ್ತಾರೆ ಇವರು, ಬದುಕುತ್ತಾರೆ. ಅಂದರೆ ಇವರು ಹೊರಗಡೆ ತುಂಬ ಒಂದು ಸೌಮ್ಯ ಸ್ವಭಾವ ಇದ್ದರೂ ಕೂಡ ಒಳಗಡೆ ಆ ಒಂದು ಆ ಒಂದು ಕೋಪ ಮತ್ತು ಸಿಡುಕು ಇರ್ತದೆ ಅಂತ ಹೇಳ್ಬೋದು. ನೀವೊಂದು ವೇಳೆ ಏನಾದರೂ ಒಂದು ಕಟಕ ರಾಶಿಯವರಿಗೆ ಏನಾದರೂ ಒಂದು ತುಂಬ ಒಂದು ಕ್ಲೋಸ್ ಆಗಿದ್ದರೆ ಅಥವಾ ತುಂಬ ಆಪ್ತರಾಗಿದ್ದರೆ ನಿಮಗೆ ಈ ವಿಷಯ ಗೊತ್ತಾಗ್ತದೆ. ಯಾಕಂದರೆ ಅವರು ಕಟಕ ರಾಶಿಯವರು ತುಂಬ ಒಂದು ಸೌಮ್ಯ ಸರಳ ಸ್ವಭಾವ ಹೊಂದಿದರೂ ಕೂಡ ಅವರಿಗೆ ನೀವು ಏನಾದರೂ ಅವರಿಗೆ ಕ್ಲೋಸ್ ಆದರೆ ಅವರಿಗೆ ಆಗಾಗ ಒಂಥರ ಸಿಡುಕುತನ ಮಾಡೋದು, ಕೋಪ ಮುಂಗೋಪ ಈ ಥರ ಎಲ್ಲ ಅನುಭವಕ್ಕೆ ನಿಮಗೆ ಬಂದೇ ಬರ್ತದೆ. ಇದಕ್ಕೆ ಕಾರಣ ಅಂತ ಹೇಳಿದ್ರೆ ಅವರ ಒಂದು ಹಿಂದಿನ ಒಂದು ಘಟನೆ, ಹಿಂದಿನ ಒಂದು ಕೆಲ ಕಹಿ ಘಟನೆಗಳು ಇದಕ್ಕೆ ಒಂದು ಕಾರಣಭೂತರಾಗಿ ಕಾರಣ ಕಾರಣೀಭೂತ ಆಗಿರ್ತದೆ. ನೀವು ಇದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಬೇಕು. ಅವರಿಗೆ ಈ ವರ್ತನೆಗೆ ಕಾರಣ ಏನು ಅಂತ ನಿಮಗೆ ಗೊತ್ತಾದರೆ, ಗೊತ್ತಾಗಿ ಅರ್ಥ ಮಾಡಿಕೊಂಡ್ರೆ ನೀವು ಅವರ ಹೃದಯಕ್ಕೆ ತುಂಬ ಒಂದು ಹತ್ತಿರ ಆಗ್ತೀರಿ ಅಂತ ಹೇಳ್ಬೋದು. ಮತ್ತು ಸಾಮಾನ್ಯವಾಗಿ ಕಟಕ ರಾಶಿಯವರಿಗೆ ಬೇರೆಯವರ ಮನಸ್ಸನ್ನು ಒಂದು ಗ್ರಹಿಸುವ ಸಾಮರ್ಥ್ಯ ಇರ್ತದೆ. ಬೇರೆಯವರ ಮನಸ್ಸು ಮನಸ್ಸನ್ನು ಸರಿಯಾಗಿ ಒಂದು ಕ್ಯಾಚ್ ಮಾಡುವಂಥ ಒಂದು ಸಾಮರ್ಥ್ಯ ಇರ್ತದೆ. ಯಾಕಂದರೆ ಇವರಿಗೆ ಬೇರೆಯವರ ಮನಸ್ಸಿನಲ್ಲಿ ಏನು ನಡೀತಿದೆ ಅಂತ ಒಂದು ಆ ಥರ ಒಂದು ಗುರುತಿಸುವಂಥ ಒಂದು ಸಾಮರ್ಥ್ಯ ಇರ್ತದೆ ಅಂತ ಹೇಳ್ಬೋದು. ಮತ್ತು ಇವರಿಗೆ ಒಂದು ಯಾವುದೇ ಒಂದು ಸಕಾರಾತ್ಮಕ ಅಥವಾ ನಕಾರಾತ್ಮಕ ಘಟನೆ ಅವರಿಗೆ ಪೂರ್ವಾಭಾಸ ಆಗ್ತದೆ. ಅಂದರೆ ಮುಂದೆ ಅಥವಾ ಏನಾದರೂ ಪಾಸಿಟಿವ್ ಆಗ್ಬೋದಾ ಅಥವಾ ನೆಗೆಟಿವ್ ಆಗ್ಬೋದಾ, ಅಥವಾ ಒಬ್ಬ ವ್ಯಕ್ತಿ ಪಾಸಿಟಿವ್ ಇರ್ತಾನ ಅಥವಾ ನೆಗೆಟಿವ್ ಇರ್ತಾನ ಅಂತ ಒಂದು ಇವರಿಗೆ ಒಂದು ಆ ಒಂದು ಫೀಲಿಂಗ್ಸ್ ಬರ್ತದೆ, ಇವರಿಗೆ ಆಟೋಮೆಟಿಕ್ಕಾಗಿ ಬರ್ತದೆ. ಆ ಕಾರಣ ನೀವೇನಾದರೂ ಈ ಕಟಕ ರಾಶಿಯವರಿಗೆ ತುಂಬ ಕ್ಲೋಸ್ ಆಗಬೇಕು ಕ್ಲೋಸ್ ಆಗಬೇಕು ಅಥವಾ ಅವರಿಗೆ ಏನಾದರೂ ಅವರ ಹೃದಯಕ್ಕೆ ಹತ್ತಿರ ಆಗಬೇಕಂತ ಇದ್ದರೆ ಈ ವಿಷಯವನ್ನು ನೀವು ಒಂದು ಸರಿಯಾಗಿ ಗಮನಿಸಬೇಕು. ಈ ಏನಂತ ಹೇಳಿದ್ರೆ ಅವರ ಜೊತೆ ಏನಾದರೂ ಒಂದು ವಿಷಯವನ್ನು ಮುಚ್ಚಿಡಲಿಕ್ಕೆ ಪ್ರಯತ್ನ ಮಾಡಬೇಡಿ. ಯಾಕಂದರೆ ಅವರಿಗೆ ತುಂಬ ಬೇಗ ಅರ್ಥ ಆಗ್ತದೆ ಅವರಿಗೆ. ನೆಕ್ಸ್ಟು ಪಾಯಿಂಟ್ ಅಂತ ಹೇಳಿದ್ರೆ, ಈ ಕಟಕ ರಾಶಿಯವರನ್ನು ತುಂಬ ಇವರು ಎಷ್ಟೇ ಒಂದು ಮುಗ್ಧ ಸರಳ ಸ್ವಭಾವ ಹೊಂದಿದರೂ ಕೂಡ ಇವ್ರನ್ನ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ. ಯಾಕಂದರೆ ಇವರನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಒಂದು ತುಂಬ ಒಂದು ಸಮಯ ಬೇಕಾಗ್ತದೆ. ಇವರನ್ನು ಈ ಕಟಕ ರಾಶಿಯನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ತುಂಬ ಒಂದು ಸಮಯ ಬೇಕಾಗ್ತದೆ. ಆ ಕಾರಣ ನೀವು ಇವರ ಹೃದಯಕ್ಕೆ ಹತ್ತಿರ ಆಗಬೇಕಾದ್ರೆ ಈ ವಿಷಯವನ್ನು ಕೂಡ ಗಮನಿಸಬೇಕು ಅಂತ ಹೇಳ್ಬೋದು.
ಮತ್ತು ಇವರು ಈ ಕಟಕ ರಾಶಿಯವರದ್ದು ಇನ್ನೊಂದು ಪಾಯಿಂಟ್ ಅಂತ ಹೇಳಿದ್ರೆ, ಇವರು ಕೆಲವು ಬಾರಿ ತುಂಬ ಒಂದು ಖುಷಿಯಾಗಿರ್ತಾರೆ, ಕೆಲವು ಬಾರಿ ತುಂಬ ಖುಷಿ ಸಂತೋಷವಾಗಿರ್ತಾರೆ. ಆದರೆ ಆಟ ಆ ಸಂತೋಷ ಖುಷಿಯಾಗಿರುವಂಥ ಸಂದರ್ಭದಲ್ಲೇ ಅಚಾನಕ್ಕಾಗಿ ಅವರ ಮೂಡು ಸ್ವಿಂಗ್ ಆಗ್ತದೆ. ಅಂದರೆ ತುಂಬ ಖುಷಿ ಇರುವಾಗ ತುಂಬ ಒಂದು ಡಿಪ್ರೆಸ್ಸಿಗೆ ಹೋಗೋದು, ಅಥವಾ ಒಂಥರ ಹಳೆಯ ಘಟನೆ ಘಟನೆ ಮನಸ್ಸಿಗೆ ಬರೋದು, ಹಳೆಯ ಘಟನೆ ಮನಸ್ಸಿಗೆ ಬಂದು ಅವರು ಒಂಥರ ತುಂಬ ಮೂಡ್ ಆಫ್ ಆದವ್ರ ಥರ ಇರೋದು, ಈ ಥರ ಎಲ್ಲ ಆಗ್ತದೆ. ಇದನ್ನು ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಬೇಕು. ನೀವು ಅವರಿಗೆ ತುಂಬ ಕ್ಲೋಸ್ ಅಥವಾ ಅವರ ಹೃದಯಕ್ಕೆ ಹತ್ತಿರ ಆಗಬೇಕಾದ್ರೆ ನೀವು ಈ ಪಾಯಿಂಟನ್ನು ಅರ್ಥ ಮಾಡ್ಕೊಳ್ಬೇಕು. ಯಾಕಂದರೆ ನೀವು ಈ ಥರ ಈ ಥರ ಸಿಚುವೇಶನ್ ಆದಾಗ ಅವರ ಮನಸ್ಸನ್ನು ಬೇರೆ ಕಡೆ ಕನ್ವರ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಇದು ಕೂಡ ಈ ಥರ ಮಾಡಿದರೆ ಕೂಡ ನೀವು ಅವರಿಗೆ ತುಂಬ ಬೇಗ ಕ್ಲೋಸ್ ಆಗ್ತಾರೆ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಇವರು ಈ ಕಟಕ ರಾಶಿಯವರು ತಮ್ಮ ಫ್ರೆಂಡ್ಸಿಗೆ ಜಾಸ್ತಿ ಮಹತ್ವ ಕೊಡ್ತಾರೆ. ಅಂದರೆ ತಮ್ಮ ಫ್ರೆಂಡ್ಸು ಸ್ನೇಹಿತರಿಗೆ ಹೆಚ್ಚಾಗಿ ಮಹತ್ವ ಕೊಡ್ತಾರೆ. ಆ ಕಾರಣ ಈ ಗುಣಕ್ಕೆ ಈ ಥರ ಒಂದು ಗುಣ ಇದೆಯಲ್ಲ, ಅವರು ಗೆಳೆಯ ಗೆಳೆತನಕ್ಕೆ ತುಂಬ ಒಂದು ಬೆಲೆ ಕೊಡುವಂಥ ಈ ಗುಣವನ್ನು ನೀವು ತುಂಬ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಈ ಥರ ಮಾಡಿಕೊಂಡ್ರು ಕೂಡ ಈ ಒಂದು ಭಾವನೆಗೆ ನೀವು ಗೌರವ ಕೊಟ್ಟರೆ ಅವರಿಗೆ ತುಂಬ ಅರ್ಥ ಮಾಡ್ಕೊಳ್ತೀರಿ, ಅವರಿಗೆ ತುಂಬ ಒಂದು ಆಪ್ತರಾಗಿ ಅವರ ಹೃದಯಕ್ಕೆ ಹತ್ತಿರ ಆಗ್ತೀರಿ ಅಂತ ಅನ್ ಅಂತ ಹೇಳ್ಬೋದು. ಮತ್ತು ಇವರ ಎದುರುಗಡೆ ಏನಾದರೂ ನೀವು ಶೋಕಿ ಮಾಡೋದು, ತೋರಿಸ್ಕೊಳ್ಳೋದು ಈ ಥರ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಇದು ಇದು ಈ ಥರ ಮಾಡಿದರೆ ಅವರು ನಿಮ್ಮ ಹೃದಯದಿಂದ ದೂರ ಆಗುವಂಥ ಚಾನ್ಸು ಬಹುತೇಕ ಇರ್ತದೆ. ಇದು ನೀವೇನಾದರೂ ಕಟಕ ರಾಶಿಯವರಿಗೆ ಅವರ ಹೃದಯಕ್ಕೆ ಹತ್ತಿರ ಆಗಬೇಕಾದ್ರೆ ಗಮನಿಸಬೇಕಾದಂಥ ಒಂದು ಅಂಶಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.